ಕೆಜಿಎಫ್ ತಾಲೂಕಿನಲ್ಲಿ ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪಿಸಲು ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ವಿರೋಧ. ಬೆಂಗಳೂರಿನ BBMP ವ್ಯಾಪ್ತಿಯಲ್ಲಿ ಸಂಗ್ರಹವಾಗುವ ತ್ಯಾಜ್ಯವನ್ನ ಕೆಜಿಎಫ್ ತಾಲೂಕಿನಲ್ಲಿ ವಿಲೇವಾರಿ ಮಾಡಲು ಸದ್ದಿಲ್ಲದೆ ಯೋಜನೆಯು ಸಿದ್ಧವಾಗಿದ್ದು, ಅದಕ್ಕಾಗಿ ಕೋಲಾರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಮುನ್ನೂರು ಎಕರೆ ಜಾಗವನ್ನ ಗುರುತಿಸುವ ಕಾರ್ಯ ನಡೆಯುತ್ತಿದೆ. ಈ ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆಗೆ ಕೆಜಿಎಫ್ ತಾಲೂಕಿನಾದ್ಯಂತ ವಿರೋಧ ವ್ಯಕ್ತವಾಗುತ್ತಿದ್ದು, ಟಿ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಯ್ಯಪ್ಪಲ್ಲಿ ಮಂಜುನಾಥ್ ರವರು ಕೂಡ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಟಿ.ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಐಸಂದ್ರ ಮೆಟ್ಟೂರು ಗ್ರಾಮದ ಸರ್ವೆ ನಂಬರ್ ಮೂವತ್ತಾರರಲ್ಲಿ ಮುನ್ನೂರ ಹದಿನೆಂಟು ಎಕರೆಗಳ ಪೈಕಿ ಮುನ್ನೂರು ಎಕರೆ ಜಾಗವನ್ನ ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆ ಮಾಡಲು ಗುರುತಿಸಿರುವುದು ಅಧ್ಯಕ್ಷರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಕುರಿತು ಮಾತನಾಡಿರುವ ಅವರು, ಹದಿನೇಳು ಹಳ್ಳಿಗಳನ್ನ ಹೊಂದಿರುವ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವುದೇ ಕಾರಣಕ್ಕೂ ನಾವು ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪಿಸಲು ಬಿಡುವುದಿಲ್ಲ. ಇನ್ನೆರಡು ದಿನಗಳಲ್ಲಿ ಇಪ್ಪತ್ತಾರು ಸದಸ್ಯರನ್ನ ಒಳಗೊಂಡಂತೆ ಸಾಮಾನ್ಯ ಸಭೆ ಸೇರಿಸಿ ಇದರ ಬಗ್ಗೆ ಚರ್ಚಿಸುವ ಮೂಲಕ ಸೂಕ್ತ ನಿರ್ಧಾರ ಕೈಗೊಳ್ಳುವುದು, ಅಗತ್ಯ ಬಿದ್ದರೆ ಹೋರಾಟ ಕೂಡ ಮಾಡಲಾಗುವುದು. ಇದಕ್ಕಾಗಿ ಎಲ್ಲ ಸ್ಥಳೀಯ ಶಾಸಕರು, ಕೋಲಾರ ಸಂಸದರು ಸೇರಿದಂತೆ ಎಲ್ಲ ಸಂಘ ಸಂಸ್ಥೆಗಳು, ನಾಗರಿಕರು ಕೈಜೋಡಿಸಿ ಚಿನ್ನದ ನಾಡಿನಲ್ಲಿ ತ್ಯಾಜ್ಯ ಸುರಿಯುವುದನ್ನು ತಡೆಗಟ್ಟಬೇಕು ಎಂದು ಮನವಿ ಮಾಡಿದರು. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟ್ರಾಮ್, ಗೋಪಿ, ಮುನಿಕೃಷ್ಣ ಸೇರಿದಂತೆ ಇತರರು ಇದ್ದರು.
ಸರ್, ಟಿ ಗೊಲ್ಲಹಳ್ಳಿ ಗ್ರಾಮ ಪಂಚಾಯಿತಿ. ಈ ಗ್ರಾಮ ಪಂಚಾಯತ್ಗೆ ಹಳ್ಳಿಗಳು ಹದಿನೇಳು ಹಳ್ಳಿಗಳು ಸೇರುತ್ತೆ ಸೇರುತ್ತೆ. ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರು ಇಪ್ಪತ್ತಾರು ಸದಸ್ಯರಿದ್ದಾರೆ. ಇಪ್ಪತ್ತಾರು ಸದಸ್ಯರು ಇಪ್ಪತ್ತಾರು ಸದಸ್ಯರು ಇಪ್ಪತ್ತಾರು ಸದಸ್ಯರಿದ್ದಾರೆ. ಇಲ್ಲಿ ಈ ಬಡಮಾಕ್ನಲ್ಲಿ ಮತ್ತೆ ಐಸಂದ್ರ ಮಿಟ್ಟೂರು ಫಾರೆಸ್ಟ್ ಇದೆ ಫಾರೆಸ್ಟ್ ಇದೆ. ಡಿ ಸಿ ಮತ್ತೆ ತಹಸೀಲ್ದಾರ್ ಮೇಡಮ್ ಎಲ್ಲ ಬಂದು ಸರ್ವೆ ಮಾಡಿದ್ರಂತೆ. ನಮ್ಮ ಪಂಚಾಯತ್ಗೆ ಯಾವುದು ಗಮನಕ್ಕೂ ಬಂದಿಲ್ಲ. ಬೆಂಗಳೂರು ಕಸ ಎತ್ಕೊಂಡ್ ಬಂದು ಇಲ್ಲಿ ಫಾರೆಸ್ಟ್ ಅಲ್ಲಿ ಹಾಕ್ಬೇಕು. ಟಿ ಗೊಲ್ಲಹಳ್ಳಿ ಬಂದ್ರೆ ಯಾವ ಕಾರಣಕ್ಕೂ ನಾವು ಬಿಡುವುದಿಲ್ಲ. ನಾವು ಸಂಘ ಯಾವ ಕಾರಣಕ್ಕೂ ಇಲ್ಲಿ ಅಲ್ಲಿ ಹದಿನೇಳು ಐದು ಕಿಲೋಮೀಟರ್ ವಾಸನೆ ಹೋಗುತ್ತೆ. ಬೆಂಗಳೂರಿನ ಕಸ ಕಸ ಎತ್ಕೊಂಡ್ ಬಂದ್ರೆ ಯಾವ ಕಾರಣಕ್ಕೂ ನಾವು ಜಾಗ ಬಿಡೋದಿಲ್ಲ ಬಿಡೋದು ಇಲ್ಲ. ಅದಕ್ಕೆ ನನ್ನ ಎಂ ಪಿ ಸಾಹೇಬರು ಮತ್ತೆ ಎಂ ಎಲ್ ಎ ಸಾಹೇಬರು ಇಬ್ಬರು ಸಪೋರ್ಟ್ ಮಾಡಬೇಕು. ಈಗ ಯಾವುದೇ K G F K G F ತಾಲೂಕಿಗೆ ಯಾವುದು ಕಸ ಮಾಡಕ್ಕೆ ಅವರಿಬ್ಬರು ಸಪೋರ್ಟ್ ಬರಬೇಕು. ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಅದಕ್ಕೆ ಅದೇ ಅದಕ್ಕೆ ಎಲ್ಲ ಗ್ರಾಮಸ್ಥರು ಮತ್ತೆ ಮತದಾರರು ಮತ್ತೆ ಸಂಘಟನೆಯವರು ಎಲ್ಲ ಎಲ್ಲ ಸೇರಿ ಅಣ್ಣ ತಮ್ಮಂದಿರು ಎಲ್ಲ ಅಕ್ಕ ತಂಗಿ ಎಲ್ಲ ಕೈ ಜೋಡಿಸಬೇಕು. ಯಾವ ಕಾರಣಕ್ಕೂ ಆ, ಕಸ ಬಿಡೋದು. ಕಸ ಹಾಕಿದ್ರೆ ನಾವು ಮತ್ತೆ ಧರಣಿ ಮಾಡ್ತೀವಿ. ಯಾವ ಕಾರಣಕ್ಕೂ ನಾವು ಇಮಿಡಿಯೇಟ್ ಅಲ್ಲಿ ನಾಳೆ ನಾಳೆದ್ದು ಪಂಚಾಯತಿಯಲ್ಲಿ ಕುರ್ಚು ಸಭೆ ಮಾಡ್ಕೊಂಡು ರೆಗ್ಯುಲೇಷನ್ ಬರೆದು ಡಿ ಸಿಗೆ ಒಂದು ಮನವಿ ಮಾಡ್ತೀವಿ. ಯಾವ ಕಾರಣಕ್ಕೂ ನಮ್ಮ ಪಂಚಾಯತಿಯಲ್ಲಿ ಬೆಂಗಳೂರು ಕಸ ಮಾಡೋಕ್ಕೂ ಬಿಡೋದಿಲ್ಲ. ಐದು ಕಿಲೋಮೀಟರ್ ಹೋಗುತ್ತೆ, ಯಾವ ಕಾರಣಕ್ಕೂ ನಾವು ಬಿಡೋದಿಲ್ಲ. ಹದಿನೇಳು ಮತ್ತೆ ಕೆ ಜಿ ಎಫ್ ಅಲ್ಲಿ ಕಸ ಹಾಕ್ಬೇಕು ಅಂತ ಪ್ರಯತ್ನ ಮಾಡಿದ್ರು. ಅದನ್ನ ಧರಣಿ ಆಗಿ ಎಲ್ಲ ಫುಲ್ ಗಲಾಟೆ ಆಗಿತ್ತು, ನಿಲ್ಸಿದ್ರು. ಮತ್ತೆ ಅದೇ ಶುರು ಮಾಡ್ತಾ ಇದ್ದಾರೆ ಅಂದ್ರೆ ಅದೇನ್ ಅರ್ಥದಿಂದ ಮಾಡ್ತಾ, ಅದಕ್ಕೆ ಎಂ ಪಿ ಸಾಹೇಬರು, ಎಂ ಎಲ್ ಸಾಹೇಬರು ಮತ್ತೆ ಆ, ಸಂಘಟನೆಯವರು ಎಲ್ಲ ಕೈ ಜೋಡಿಸಿ ನಮ್ಮ ಕೆ ಜಿ ಎಫ್ ತಾಲೂಕು ಮತ್ತೆ ಫುಲ್ ಧರಣಿ ಆಗುತ್ತೆ, ಕೆ ಜಿ ಎಫ್ ಬಂದಾಗುತ್ತೆ. ಏ, ಕಸ ಮಾಡಕ್ಕೆ ಬೆಂಗಳೂರು ಕಸ ಕೆ ಜಿ ಎಫ್ ಗೆ ಬಿಡಕ್ಕೆ ಕೆ ಜಿ ಎಫ್ ಗ್ರಾಮಾಂತರ ಆಗಲಿ, ಕೆ ಜಿ ಎಫ್ ತಾಲೂಕು ಆಗಲಿ, ಮತ್ತೆ ಟಿ ಗೊಲ್ಲಹಳ್ಳಿ ಫಾರೆಸ್ಟ್ ಆಗಲಿ, ಎಲ್ಲಿ ಮಾಡೋಕ್ಕೂ ನಾವು ಬಿಡೋದಿಲ್ಲ. ಅಯ್ಯೋ, ಎಲ್ಲಿಂದ ಹೋರಾ ಹೋರಾಟ ಹೈಕೋರ್ಟ್ ಹೋಗಿ ಹೋದ್ರು ಸಿದ್ರೆ ನಾವು ಬಿಡೋದಿಲ್ಲ ಜಾಗ.